ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಲಾರ್ಜ್ ಕ್ಯಾಪ್ ಕ್ವಾಲಿಟೀಸ್ ಇರುವಂತಹ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಮೈಕ್ರೋ ಕ್ಯಾಪ್ ಅಂದ ತಕ್ಷಣ ನಿಮ್ಗೆ ಅರ್ಥ ಆಗಬೇಕು ಇದು ಹೆವಿ ರಿಸ್ಕಿ ಇರುತ್ತೆ ಅಂತ. ಜೊತೆಗೆ ಯಾಕೆ ಈ ಸ್ಟಾಕ್ ಅಲ್ಲಿ ಲಾರ್ಜ್ ಕ್ಯಾಪ್ ಕ್ವಾಲಿಟೀಸ್ ಇದೆ ಇದನ್ನ ನಾವು ತಿಳ್ಕೊಳ್ಳೋಣ. ಆ ನಂತರ ಕಂಪನಿಗೆ ಫ್ಯೂಚರ್ ಇದೆಯಾ, ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದಾಗಿರುವಂತಹ ಕೆಪಬಿಲಿಟಿ ಇದೆಯಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ನಾನು ಮುಂಚೆನೆ ಹೇಳಿದೆ ಮೈಕ್ರೋ ಕ್ಯಾಪ್ ಸ್ಟಾಕ್ ಅಂತ. ಮೈಕ್ರೋ ಕ್ಯಾಪ್ ಅಲ್ಲಿ ಹೆವಿ ರಿಸ್ಕ್ ಇರುತ್ತೆ, ಯಾಕಂದ್ರೆ ಸಾಕಷ್ಟು ಮಾಹಿತಿ ಕಂಪನಿಗಳ ಬಗ್ಗೆ ಸಿಗೋದೇ ಕಷ್ಟ. ನಾವು ಒಂದು ಲಾರ್ಜ್ ಕ್ಯಾಪ್ ಕಂಪನಿಯನ್ನ ಅನಲೈಸ್ ಮಾಡ್ಬೇಕು ಅಂತಂದ್ರೆ ಈಸಿ, ಹಲವು ಬ್ರೋಕರ್ಸ್ ಅವುಗಳ ಬಗ್ಗೆ ರಿಪೋರ್ಟ್ಸ್ ಅನ್ನ ಪಬ್ಲಿಷ್ ಮಾಡಿರ್ತಾರೆ, ಅವುಗಳನ್ನ ರೆಫರ್ ಮಾಡಿದ್ರೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಅದೇ ಮೈಕ್ರೋ ಕ್ಯಾಪ್ ಸ್ಟಾಕ್ ಗಳಂತಂದ್ರೆ ಅಲ್ಲಿ ಯಾರು ಕವರ್ ಮಾಡಕ್ ಹೋಗೋದಿಲ್ಲ ಅಂತ ಸ್ಟಾಕ್ ಗಳನ್ನ, ಯಾಕಂದ್ರೆ ರಿಸ್ಕ್ ಇರುತ್ತವೆ ಅನ್ನೋ ಕಾರಣಕ್ಕೆ ಯೂಶುವಲಿ ಅವುಗಳನ್ನ ಕವರ್ ಮಾಡೋದಿಲ್ಲ. ಹಾಗಾದ್ರೆ ಏನು ಇಲ್ಲಿ ಪಾಸಿಟಿವ್ಸ್ ಇದೆ ಅದನ್ನ ನೋಡೋಣ. ಮೊದಲಿಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಲ್ಲಿಂದ ಶುರು ಮಾಡೋಣ. ಇಲ್ಲಿ ನಾನೀಗ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದ್ದೀನಿ. ವೆಬ್ಸೈಟ್ ಅಲ್ಲಿ ಅವರ್ ಪ್ರಾಡಕ್ಟ್ ಸೆಗ್ಮೆಂಟ್ ಇಲ್ಲಿ ಓಪನ್ ಆಗಿದೆ ನೋಡಬಹುದು. ವ್ಯಾಕ್ಯೂಮ್ ಡಿವಿಷನ್ ಅಲ್ಲಿ ಕೆಲಸ ಮಾಡುತ್ತೆ, ಇವಾಪರೇಟರ್ ಡಿವಿಷನ್ ಅಲ್ಲಿ ಕೆಲಸ ಮಾಡುತ್ತೆ, ಫುಡ್ ಡಿವಿಷನ್ ಇದೆ, ಹೀಟ್ ಟ್ರಾನ್ಸ್ಫರ್ ಡಿವಿಷನ್ ಇದೆ, ಚಿಲ್ಲರ್ ಡಿವಿಷನ್ ಇದೆ, ಹಾಗೆ ಏರ್ ಪೊಲ್ಯೂಷನ್ ಕಂಟ್ರೋಲ್ ಡಿವಿಷನ್ ಇದೆ. ಸೊ ಏರ್ ಪೊಲ್ಯೂಷನ್ ಕಂಟ್ರೋಲ್ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಡಿವಿಷನ್ ಅಂತಾನೆ ಹೇಳ್ಬೋದು. ಸೊ ಈ ಡಿವಿಷನ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಈ ಕಂಪನಿ ಯಾವೆಲ್ಲ ಇಂಡಸ್ಟ್ರಿಗೆ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ ನೋಡಬಹುದು. Industry type chemicals and pesticides, drugs and pharmaceuticals, dye and intermediates, edible oil refining, ethylene glycol M E G, fertiliser, petroleum refinery, petrochemicals, power industry, steel industry, vegetable oil. So ಇಷ್ಟು ಇಂಡಸ್ಟ್ರೀಸ್ಗೆ ಕಂಪನಿ ತನ್ನ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಹಾಗಾದ್ರೆ ಈ ಕಂಪನಿ ಯಾವುದು ಇಲ್ಲೇ ಇದೆ ನೋಡಬಹುದು, Mazda Ltd ಕಂಪನಿಯ ಹೆಸರು. ಸಾವಿರದ ನಾನೂರ ನಲವತ್ತೈದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಶುಕ್ರವಾರದ ಸೆಷನ್ ಅಲ್ಲಿ ಮೂರು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮೊನ್ನೆ ತಾನೇ ನಾನು ಈ ಕಂಪನಿ ಬಗ್ಗೆ ಒಂದು ನ್ಯೂಸ್ ಬಂದಿತ್ತು, ಕವರ್ ಮಾಡಿದ್ದೆ. ಇಲ್ಲೇ ನೋಡಬಹುದು, ನೈಂಟಿ ಏಟ್ ಕ್ರೋರ್ ಕಂಪನಿಗೆ ಆರ್ಡರ್ ಸಿಕ್ಕಿತ್ತು. ಇವಾಪರೇಟರ್ ಆರ್ಡರ್, ಈ ಒಂದು ಆರ್ಡರ್ ನ ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿ ಹತ್ತು ಪರ್ಸೆಂಟ್ ಅಪ್ ಆಗಿತ್ತು ಕೂಡ ಸ್ಟಾಕ್. ಆನಂತರ ಕಂಪನಿ ಬಗ್ಗೆ ಒಂದಷ್ಟು ಡಿಗ್ ಡೌನ್ ಮಾಡಿದ್ಮೇಲೆ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಯ್ತು. ಹಾಗಾಗಿ ನಾನೀಗ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಈ ಸ್ಟಾಕ್ ಅನ್ನು. ಐನೂರ ಎಂಬತ್ತಾರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಜೊತೆಗೆ ಕಂಪನಿ ಪಿ ರೇಷಿಯೋ ಕೂಡ ಕಡಿಮೆ ಇದೆ, ಅಂದ್ರೆ ಅಂಡರ್ ವ್ಯಾಲ್ಯೂಡ್ ಆಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ನಾನು ಮೊದಲಿಗೆ ಹೇಳಿದೆ ಲಾರ್ಜ್ ಕ್ಯಾಪ್ ಕ್ವಾಲಿಟೀಸ್ ಇರುವಂತ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಅಂತ. ಆ ವಿಚಾರಕ್ಕೆ ನಾವು ಹೋಗೋಣ. ಸೊ ಮೊದಲು ರಿಟರ್ನ್ ಪ್ರೊಫೈಲ್ ಅನ್ನು ನೋಡೋಣ. One year performance fifteen percent ಇದೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಬಟ್ ಸ್ಟಿಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. Anything above twelve decent performance ಅಂತಾನೆ ನಾವು ಕನ್ಸಿಡರ್ ಮಾಡೋದು. ಫೈವ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, two seventy five percent returns ಕೊಟ್ಟಿದೆ ಫೈವ್ ಇಯರ್ಸ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three twenty seven percent returns ಕೊಟ್ಟಿದೆ ಕಂಪನಿ ಇಲ್ಲಿವರೆಗೂ. ಎರಡ್ ಸಾವಿರದ ಹದಿನಾರರಿಂದ ಚಾರ್ಟ್ ಅವೈಲೇಬಲ್ ಇದೆ ನೋಡಬಹುದು. ಎರಡ್ ಸಾವಿರದ ಹದಿನಾರಲ್ಲಿ ಲಿಸ್ಟ್ ಆದಂತ ನಂತರ ಎರಡ್ ಸಾವಿರದ ಇಪ್ಪತ್ತರವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಅರೌಂಡ್ ಫಿಫ್ಟಿ ಪರ್ಸೆಂಟ್ ರಿಟರ್ನ್ಸ್ ಇತ್ತು. ಆನಂತರ ಟ್ವೆಂಟಿ ಟ್ವೆಂಟಿಯಲ್ಲಿ ಕ್ರಾಶ್ ಆಯ್ತು ಚೆನ್ನಾಗಿ. ಆನಂತರ ಪುಲ್ ಬ್ಯಾಕ್ ಕೂಡ ಕಂಡು ಬಂತು. ನಂತರ ಟ್ವೆಂಟಿ ಟ್ವೆಂಟಿ ಅಕ್ಟೋಬರ್ ಇಂದ Till twenty twenty three April ವರೆಗೂ ಸೇಮ್ ರೇಂಜ್ ಅಲ್ಲೇ ಇತ್ತು ಸ್ಟಾಕ್, ಅಂತ ಮೊಮೆಂಟಮ್ ಏನ್ ಸಿಗ್ಲಿಲ್ಲ. But twenty twenty three April ನಂತರ ಒಳ್ಳೆ ಮೊಮೆಂಟಮ್ ಅನ್ನ ಪಡ್ಕೊಳ್ತು ಅಂತಾನೆ ಹೇಳ್ಬೋದು. ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಲ್ಲಿಂದ ಈಚೆ. ಹಾಗೆ ನಾನು ಮೊದಲಿಗೆ ಹೇಳಿದ್ನಲ್ಲ, ಲಾರ್ಜ್ ಕ್ಯಾಪ್ ಕ್ವಾಲಿಟೀಸ್ ಇರುವಂತ ಕಂಪನಿ ಅಂತ. ಕಂಪನಿಯ ಡಿವಿಡೆಂಡ್ ಹಿಸ್ಟ್ರಿಗೆ ಬಂದ್ರೆ ನೋಡಬಹುದು, ಟ್ವೆಂಟಿ ಟ್ವೆಂಟಿಯಿಂದ ಕಂಟಿನ್ಯೂಸ್ ಆಗಿ ಕಂಪನಿ ತನ್ನ ಡಿವಿಡೆಂಡ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದೆ. ಅಂದ್ರೆ ಜಾಸ್ತಿ ಮಾಡ್ಕೊಂಡೇ ಕೊಡ್ತಾ ಇದೆ. ಟ್ವೆಂಟಿ ಟ್ವೆಂಟಿಯಲ್ಲಿ ಎರಡು ರೂಪಾಯಿ ಐವತ್ತು ಪೈಸೆ, ಟ್ವೆಂಟಿ ಒನ್ ಹನ್ನೊಂದು ರೂಪಾಯಿ, ಟ್ವೆಂಟಿ ಟೂ ಹನ್ನೆರಡು ರೂಪಾಯಿ, ಟ್ವೆಂಟಿ ತ್ರೀ ಹದಿನಾಲ್ಕು ರೂಪಾಯಿ, ಟ್ವೆಂಟಿ ಫೋರ್ ಅಲ್ಲಿ ಹದಿನಾರು ರೂಪಾಯಿ. ಒಂದು ಮೈಕ್ರೋ ಕ್ಯಾಪ್ ಕಂಪನಿ, ಅದು ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಅಲ್ಲ. ಲಾರ್ಜ್ ಕ್ಯಾಪ್ ಕಂಪನೀಸ್ ಆದ್ರೆ ಓಕೆ, ಈ ರೀತಿ ಡಿವಿಡೆಂಡ್ ಕೊಡೋದು. ಬಟ್ ಒಂದು micro cap company still share holders good dividends ತಗೊಳ್ತಿದ್ದಾರೆ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ನಾವು ಬಂದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡೋಣ. ರಿಸರ್ವ್ಸ್ ನೋಡಬಹುದು, ಇನ್ನೂರ ಎಂಟು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ ನೋಡಬಹುದು. ಡೆಟ್ ಫ್ರೀ ಕಂಪನಿ, ಅಗೇನ್ ಒಂದು ಮೈಕ್ರೋ ಕ್ಯಾಪ್ ಕಂಪನಿ, ಒಂದ್ ರೂಪಾಯಿ ಸಾಲ ಇಲ್ಲ ಕಂಪನಿಯಲ್ಲಿ. ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ಹದಿನಾಲ್ಕು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಖಂಡಿತ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಕಂಪನಿಯ ಬ್ಯಾಲೆನ್ಸ್ ಶೀಟ್. ಎರಡನೇ ಪಾಯಿಂಟ್ ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ, large cap quality, debt free company. ಇನ್ನು ಮೂರನೇ ಪಾಯಿಂಟ್ ಅನ್ನು ನೋಡೋಣ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದು ಎರಡ್ ಸಾವಿರದ ಹದಿಮೂರಿಂದ ಡೇಟಾ ನೋಡಬಹುದು. ಇಪ್ಪತ್ತು ಹದಿನಾಲ್ಕರಲ್ಲಿ ಡೌನ್ ಆಯ್ತು, ಹದಿನೈದು ಸ್ವಲ್ಪ ಕಮ್ ಬ್ಯಾಕ್ ಮಾಡ್ತು, ಹದಿನಾರರಿಂದ ಸೇಮ್ ರೇಂಜ್ ಅಲ್ಲಿ ಇತ್ತು ಅಪ್ ಟು ಎರಡ್ ಸಾವಿರದ ಹದಿನೆಂಟರವರೆಗೂ. ನಾವು ಸ್ಟಾಕ್ ಪ್ರೈಸ್ ನೋಡಿದ್ವಿ, ಎರಡ್ ಸಾವಿರದ ಇಪ್ಪತ್ತರವರೆಗೂ ಸೇಮ್ ರೇಂಜ್ ಅಲ್ಲೇ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಶುರು ಆಯ್ತು, ಹತ್ತೊಂಬತ್ತು ಇಪ್ಪತ್ತು. ಬಟ್ ಇಪ್ಪತ್ತೊಂದು ಅಗೇನ್ ಕೋವಿಡ್ ಇಂಪ್ಯಾಕ್ಟ್ ಆಯ್ತು, ಅಲ್ಲಿ ಡೌನ್ ಆಯ್ತು ಪರ್ಫಾರ್ಮೆನ್ಸ್. ಇಪ್ಪತ್ತೆರಡು ಇಪ್ಪತ್ಮೂರು ಸ್ವಲ್ಪ ಕಮ್ ಬ್ಯಾಕ್ ಅನ್ನ ಮಾಡ್ತು, ನಂತರ ಇಪ್ಪತ್ನಾಲ್ಕು ಕಮ್ ಬ್ಯಾಕ್ ಅನ್ನ ಮಾಡ್ತು. ಈಗ ಟಿ ಟಿ ಎಂ ಅಲ್ಲಿ ಅಗೇನ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಜೂನ್ ಕ್ವಾರ್ಟರ್ ಅಲ್ಲಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾನೇ ಡೌನ್ ಆಗಿತ್ತು. ಬಟ್ ಸೆಪ್ಟೆಂಬರ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ, ಅದನ್ನು ಕೂಡ ನಾವು ನೋಡೋಣ. ನಂತರ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು. ಕಂಪನಿ ಪ್ರಾಫಿಟಬಲ್ ಇದೆ, ಎಲ್ಲೂ ಲಾಸ್ ಹೋಗಿಲ್ಲ. ವೇರಿಯೇಷನ್ಸ್ ಇದೆ, ಅಪ್ಸ್ ಅಂಡ್ ಡೌನ್ಸ್ ಇದೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಈಗಲೂ ಕೂಡ ನೋಡಬಹುದು, ಟಿ ಟಿ ಎಂ ಅಲ್ಲಿ ರೆವೆನ್ಯೂ ಡೌನ್ ಆಗಿದ್ರು ಕೂಡ ಮೂವತ್ತು ಕೋಟಿ ನೆಟ್ ಪ್ರಾಫಿಟ್ ಅನ್ನ ಕಂಪನಿ ಗಳಿಸ್ಕೊಂಡಿದೆ. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, C A G R decent ಇದೆ. ಮೈಕ್ರೋ ಕ್ಯಾಪ್ ಸ್ಟಾಕ್ ಗೆ ಡೀಸೆಂಟ್ ಅಂತಾನೆ ಹೇಳ್ಬೋದು ಇದನ್ನ. ಜೊತೆಗೆ ಪ್ರಾಫಿಟ್ ಗ್ರೋತ್ ಅಲ್ಲಿ ಟಿ ಟಿ ಎಂ ಅಲ್ಲಿ ಮೈನಸ್ ಇದೆ, ಅದಕ್ಕೆ ಕಾರಣ ಇದೆ. ನಾನು ಹೇಳಿದ್ನಲ್ಲ ಕ್ವಾರ್ಟರ್ಲಿ ಪೂರ್ ಪರ್ಫಾರ್ಮೆನ್ಸ್ ಇತ್ತು ಅಂತ, ಹಾಗಾಗಿ ಇನ್ನು ಉಳಿದಂತೆ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ decent growth till three years five years. T T M ಅಲ್ಲಿ ಮೈನಸ್ ಇದೆ, ಮೈನಸ್ ನೈನ್ ಪರ್ಸೆಂಟ್ ಇದೆ. ನಾವು ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಕ್ವಾರ್ಟರ್ಲಿ ನೋಡಬಹುದು, ಜೂನ್ ಕ್ವಾರ್ಟರ್ಲಿ ಪೂರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. But September quarterly come back ಮಾಡಿದೆ company. But last year September the beat ಮಾಡಕ್ ಆಗಿಲ್ಲ, ಸ್ಟಿಲ್ ಕಮ್ ಬ್ಯಾಕ್ ಅನ್ನ ಮಾಡಿದೆ ಜೂನ್ ಕ್ವಾರ್ಟರ್ಲಿ ನಂಬರ್ಸ್ ನ ಬೀಟ್ ಮಾಡಿ ಸೆಪ್ಟೆಂಬರ್ ಅಲ್ಲಿ ಅಂತಾನೆ ಹೇಳ್ಬೋದು. ಹಾಗೆ ಕಂಪನಿಯ ನಂಬರ್ಸ್ ಜೂನ್ ಕ್ವಾರ್ಟರ್ ಅಲ್ಲಿ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಜೂನ್ ಟ್ವೆಂಟಿ ಟ್ವೆಂಟಿ ಟೂ ನಲ್ಲೂ ಬಿಗ್ ಡಿಫರೆನ್ಸ್ ಆಗಿತ್ತು, ಇವನ್ ಜೂನ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲೂ ಕೂಡ ಡೌನ್ ಇದೆ, ಈಗ ಟ್ವೆಂಟಿ ಫೋರ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು.
ನೆಟ್ ಪ್ರಾಫಿಟ್ಗೆ ಬಂದ್ರೆ ಅರೌಂಡ್ ನೈನ್ ಕ್ರೋರ್ ಪ್ರಾಫಿಟ್ ಅನ್ನು ಕೂಡ ಗಳಿಸಿದೆ company. Net profit wise yearly, quarterly ಎರಡು ಕೂಡ ಇಂಪ್ರೂವ್ ಆಗಿದೆ. ಸೊ ಮೂರನೇ ಪಾಯಿಂಟ್ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಕಂಪನಿ ಮೈಕ್ರೋ ಕ್ಯಾಪ್ ಸ್ಟಾಕ್ ಆಗಿದ್ರು ಕೂಡ ಕನ್ಸಿಸ್ಟೆಂಟ್ ಆಗಿ ಲಾಭವನ್ನ ಗಳಿಸ್ತಾ ಇದೆ, ಲಾಸ್ ಅಲ್ಲಿರುವಂತಹ ಕಂಪನಿ ಅಲ್ಲ. ಹಾಗೆ ಈ ಕಂಪನಿಯಲ್ಲಿ ಕೆಲವೊಂದು ಪಾಸಿಟಿವ್ಸ್ ಇದೆ, ಕೆಲವೊಂದು ನೆಗೆಟಿವ್ಸ್ ಇದೆ. ಆ ವಿಚಾರಕ್ಕೆ ನಾವು ಬರೋಣ. ಸೊ ಕಂಪನಿಯ ಕಾನ್ಕಾಲ್ ನಲ್ಲಿ ಓಪನ್ ಮಾಡಿದೀನಿ. ಕಂಪನಿ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಲಾಂಚ್ ಮಾಡ್ತಾ ಇದೆ ಇತ್ತೀಚೆಗೆ. ಇನ್ ಕೇಸ್ ಈ ಪ್ರಾಡಕ್ಟ್ಸ್ ಅಲ್ಲಿ ಕಂಪನಿ ಒಳ್ಳೆ ಪ್ರಮಾಣದ ಲಾಭವನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲ ಅಂದ್ರೆ ಖಂಡಿತ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಬಹುದೇನೋ, ಬಟ್ ಗ್ರೇಟ್ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಎಸ್ಪೆಷಲಿ ನೋಡಬಹುದು, ಕಂಪನಿ ಇತ್ತೀಚೆಗೆ ಕೆಲವೊಂದು ಪ್ರಾಡಕ್ಟ್ಸ್ ಲಾಂಚ್ ಮಾಡಿದೆ. ಈ smart rod, a non chemical anti scaling and descaling equipment. ಈ ಸ್ಮಾರ್ಟ್ ರಾಡ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ. ಜೊತೆಗೆ ದೊಡ್ಡ ದೊಡ್ಡ ಕಂಪನೀಸ್ ಇಂದ ಇದಕ್ಕೆ ಬೇಡಿಕೆ ಬರ್ತಾ ಇದೆ ಅನ್ನುವಂತ ಮಾತಿದೆ. ಇಲ್ಲೇ ಕಂಪನಿ ಹೇಳಿದೆ ನೋಡಬಹುದು, "One product we are excited about is the smart rod system. We have already started receiving orders from prestigious companies like Hindustan Coca Cola." Hindustan Coca Cola ಅಂದ್ರೆ ಕೋಕೋ ಕೋಲಾ ಇಂಡಿಯಾ ಯೂನಿಟ್ ಇಂದ ಈಗಾಗಲೇ ಆರ್ಡರ್ ಬಂದಿದೆ, ಸಪ್ಲೈ ಕೂಡ ಮಾಡಿದೆ. ಹಾಗೆ ನೋಡಬಹುದು, "They are extremely satisfied with our product and have showcased it at their head office in Atlanta for potential use in all their factories worldwide." ಅಂದ್ರೆ ಇಲ್ಲಿ ಪ್ರಾಡಕ್ಟ್ ಯೂಸ್ ಮಾಡಿ ಅದರಿಂದ ಅವರು ಅಟ್ರಾಕ್ಟ್ ಆಗಿ ವರ್ಲ್ಡ್ ವೈಸ್ ಅವರ ಫ್ಯಾಕ್ಟರೀಸ್ ಏನಿದೆ ಅಲ್ಲೆಲ್ಲನೂ ಕೂಡ ಬಳಸಲಿಕ್ಕೆ ಕೂಡ ಪ್ರಿಫರ್ ಮಾಡ್ತಿದ್ದಾರೆ ಅನ್ನುವಂತ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಇವರ ಜೊತೆ ಈಗಾಗಲೇ ನೋಡಬಹುದು, "Additionally, Aditya Birla has found the product's performance very encouraging and we are in discussions with Reliance in Jamnagar and Mumbai." Aditya ಬಿರ್ಲಾದವರು ಕೂಡ ಈಗಾಗಲೇ ಇದನ್ನ ಬಳಸ್ತಿದ್ದಾರೆ. ಹಾಗೆ ರಿಲಯನ್ಸ್ ಜೊತೆ ಮಾತುಕತೆಗಳನ್ನ ಆಡ್ತಿದ್ದಾರೆ. ಹಾಗೆ other large companies like Adani and B K T, ಅಂದ್ರೆ ಬಾಲಕೃಷ್ಣ Industries, we have also given a green signal for installing this product in their plants. ಇದು ಕಂಪನಿಯಲ್ಲಿ ಕೆಲವೊಂದು ಅವಕಾಶಗಳನ್ನ ಜಾಸ್ತಿ ಮಾಡ್ತಾ ಇದೆ. ಇದಷ್ಟೇ ಅಲ್ಲ, ಇನ್ನು ಬೇರೆ ಬೇರೆ ಪ್ರಾಡಕ್ಟ್ ಅನ್ನು ಲಾಂಚ್ ಮಾಡ್ತಾ ಇದ್ದಾರೆ. ನೋಡಬಹುದು, ಅಯಾನ್ ಎಕ್ಸ್ಚೇಂಜ್ ಮೆಂಬ್ರೇನ್, ಇದನ್ನು ಮುಂದಿನ ದಿನಗಳಲ್ಲಿ, ಅಂದ್ರೆ ಅಬೌಟ್ ಎ ಇಯರ್, ಮುಂದಿನ ಒಂದು ವರ್ಷದಲ್ಲಿ ಇದನ್ನು ಲಾಂಚ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಹಾಗೆ ಅಡ್ವಾನ್ಸ್ಡ್ ಇವಾಪರೇಷನ್ ಸಿಸ್ಟಮ್, ಹಾಗೆ high gravity based equipment, chemical free C I P solution, ಈ ಪ್ರಾಡಕ್ಟ್ಸ್ ಗಳನ್ನ ಕಂಪನಿ ಲಾಂಚ್ ಮಾಡ್ತಾ ಇದೆ. ನೋಡಬಹುದು, especially chemical free C I P solution, we expect to launch this in the later half of twenty twenty six. ಅಂದ್ರೆ next two to three years ಅಲ್ಲಿ ಹಲವು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಲಾಂಚ್ ಮಾಡ್ತಾ ಇದೆ. ಸೊ ಈ ಲಾಂಚ್ ಗಳು ಸಕ್ಸಸ್ ಆದ್ರೆ ಈ ಕಂಪನಿಯಲ್ಲಿ ನಾವು ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲೇ ಕಂಪನಿನೇ ಹೇಳಿದೆ ನೋಡಬಹುದು, ಕಂಪನಿಯ management, "We anticipate a significant boost of around twenty to twenty five percent of our growth." ಅದರಲ್ಲೂ Even if one of these product succeed, ಇಲ್ಲೇನು ನಾಲ್ಕೈದು ಪ್ರಾಡಕ್ಟ್ಸ್ ಅನ್ನ ಇವರು ಮೆನ್ಷನ್ ಮಾಡಿದ್ದಾರೆ, ಅದರಲ್ಲಿ ಯಾವ್ದಾದ್ರು ಒಂದು ಸಕ್ಸೀಡ್ ಆದ್ರೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ರೆವಿನ್ಯೂ ಗ್ರೋತ್ ಹೇಳ್ತಾರೆ. In case multiple product success ಆದ್ರೆ ಇನ್ನು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಕೆಲವೊಂದು ಚಾಲೆಂಜಸ್ ಇದೆ. ಏನಂದ್ರೆ ಈ ಕಂಪನಿ ಏನ್ ಈ ಸೆಗ್ಮೆಂಟ್ ಕೆಲಸ ಮಾಡುತ್ತೆ, ಇಲ್ಲಿ ಲೋ ಎಂಟ್ರಿ ಬ್ಯಾರಿಯರ್ ಇರುವಂತ ಸೆಗ್ಮೆಂಟ್, ಅಂದ್ರೆ ಯಾರು ಬೇಕಾದ್ರೂ ಈಸಿಯಾಗಿ ಈ ಬಿಸ್ನೆಸ್ಗೆ ಇಳಿಯುವಂತ ಚಾನ್ಸಸ್ ಇರುವಂತ ಬಿಸ್ನೆಸ್. ಅದು ಸ್ವಲ್ಪ ರಿಸ್ಕ್ ಅನ್ನ ನಮ್ಗೆ ಜಾಸ್ತಿ ಮಾಡುತ್ತೆ. ಯಾಕಂದ್ರೆ ಕಂಪನಿಯ ಪ್ರಾಡಕ್ಟ್ಸ್ ಏನಾದ್ರೂ ಸಕ್ಸೀಡ್ ಆದ್ರೆ ಇನ್ನೊಬ್ಬ ಪ್ಲೇಯರ್ ಇಳಿತಾರೆ ಅದಕ್ಕೆ. ಯೂಶಲಿ ಮಾರ್ಕೆಟ್ ಅಲ್ಲಿ ಹಂಗೆ ತಾನೇ ಆಗುತ್ತೆ. ಯಾರಾದ್ರೂ ಒಬ್ರು ಒಂದು ಪ್ರಾಡಕ್ಟ್ ಅಲ್ಲಿ ಸಕ್ಸಸ್ ಆಗ್ತಿದ್ದಾರೆ ಅಂತಂದ್ರೆ ಆ ಪ್ರಾಡಕ್ಟ್ ಗೆ ಈಸಿಯಾಗಿ ಇನ್ನೊಬ್ರು ಕೂಡ ಇಳಿತಾರೆ, ಒಬ್ರು ಬದಲಿಗೆ ನಾಲ್ಕು ಜನ ಇಳಿಬಹುದು. ಸೊ ಇದು ಒಂದು ರಿಸ್ಕ್ ಆಗಿರುತ್ತೆ ಈ ಕಂಪನಿಗೆ. ಸೊ ಈ ಚಾಲೆಂಜ್ ಅನ್ನು ಕೂಡ ನಾವು ನೋಡ್ಬೇಕಾಗುತ್ತೆ, ಕಂಪನಿ ಎಷ್ಟರ ಮಟ್ಟಿಗೆ ಇಲ್ಲಿ ಸಕ್ಸೀಡ್ ಆಗುತ್ತೆ ಅಂತ. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಸ್ವಲ್ಪ ಅಗ್ರೆಸಿವ್ ಆಗಿ ಡಿಸಿಷನ್ ಗಳನ್ನ ತಗೊಳ್ಬೇಕಾಗುತ್ತೆ. ಇಲ್ಲಿವರೆಗೂ ಇವರು ಅಷ್ಟೊಂದು ಅಗ್ರೆಷನ್ ಅನ್ನ ತೋರಿಸಿಲ್ಲ. ಸೊ ಮೋಡರೇಟ್ ಗ್ರೋತ್ ಕಡೆ ಗಮನ ಕೊಡ್ತಾರೆ, ಸ್ವಲ್ಪ ಅಗ್ರೆಸಿವ್ ಆಗಿ ಆಗ್ಬೇಕಾಗುತ್ತೆ. ಅಗ್ರೆಸಿವ್ ಆಗಿ ಕಂಪನಿಯ ಬಿಸ್ನೆಸ್ ಅನ್ನ ಸ್ಕೇಲ್ ಅಪ್ ಮಾಡ್ಲಿಕ್ಕೆ ನೋಡಿದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಕಂಪನಿಯಲ್ಲಿ. ಸೊ ಹೀಗಿರುವಾಗ ಖಂಡಿತ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕಾಗತ್ತೆ. ಎಸ್ಪೆಷಲಿ ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಆಗಿರೋದ್ರಿಂದ ಕ್ಯಾಲ್ಕುಲೇಟ್ ರಿಸ್ಕ್ ತಗೊಳ್ಳೋದು ಬೆಟರ್ ಆಗುತ್ತೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡಿದ್ರೆ ನಲವತ್ತೆಂಟು ಪಾಯಿಂಟ್ ಐದು ಎರಡು ಪರ್ಸೆಂಟ್ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. F I S zero point two percent holding ಇಟ್ಟಿದ್ದಾರೆ. D I S zero point zero two percent holding ಇಟ್ಟಿದ್ದಾರೆ. Public fifty one point two four percent holding ಇಟ್ಟಿದ್ದಾರೆ. ಜೊತೆಗೆ ಇತ್ತೀಚೆಗೆ ಎಸ್ಪೆಷಲಿ ಸೆಪ್ಟೆಂಬರ್ ಕ್ವಾರ್ಟರ್ಲಿ ಸ್ವಲ್ಪ ಜಾಸ್ತಿ ಕೂಡ ಮಾಡಿದ್ದಾರೆ. Promoters forty eight point three four ಇಂದ forty eight point five two percent ಗೆ ಹೆಚ್ಚು ಮಾಡಿದ್ದಾರೆ ತಮ್ಮ ಸ್ಟೇಕ್ ಅನ್ನು. ಇನ್ನು ಕಂಪನಿಯ ಪಿ ರೇಷಿಯೋ ನೋಡಬಹುದು, ಅರೌಂಡ್ ಟ್ವೆಂಟಿ ಟೈಮ್ಸ್ ಇದೆ. ಇಂಡಸ್ಟ್ರಿ ಪಿ ಫಾರ್ಟಿ ಟೂ ಇದೆ. ಜೊತೆಗೆ book value five forty three ಇದೆ. Intrinsic value thousand five hundred ಇದೆ. ಇಂಟ್ರಿನ್ಸಿಕ್ ವ್ಯಾಲ್ಯೂಗಿಂತ ಕಡಿಮೆನೆ ಟ್ರೇಡ್ ಆಗ್ತಿದೆ ಸಾವಿರದ ನಾನೂರ ಅರವತ್ಮೂರಲ್ಲಿ ಕಂಪನಿ. ಸರಿ ಗೆಳೆಯರೆ, ಮಾಜ್ಡಾ ಲಿಮಿಟೆಡ್ ಅನ್ನ ಸ್ಟಡಿ ಮಾಡಿ ಸ್ಟಡಿ ಮಾಡಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಳಿ. ಇನ್ ಕೇಸ್ ನಿಮ್ಗೆ ಈ ಕಂಪನಿ ಬೆಟರ್ ಪರ್ಫಾರ್ಮ್ ಮಾಡಬಹುದು ಅಂತಂದ್ರೆ ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ, ಯಾಕಂದ್ರೆ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನಿ. ನಾನು ಬಿಸ್ನೆಸ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದೀನಿ, ಅದರಿಂದ ಇನ್ಸ್ಪೈರ್ ಆಗಿ ನಾಳೆ ಬೈ ಮಾಡಕ್ ಹೋಗ್ಬೇಡಿ. ನೀವು ಕಂಪನಿಯನ್ನ ಸ್ಟಡಿ ಮಾಡಿ. ಇಲ್ಲಿ ಚಾಲೆಂಜಸ್ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ, ರಿಸ್ಕ್ ಕೂಡ ಇದೆ, ರಿಸ್ಕ್ ಅನ್ನು ಕೂಡ ತಿಳಿಸಿದ್ದೀನಿ, ಅಪರ್ಚುನಿಟೀಸ್ ಅನ್ನು ಕೂಡ ತಿಳಿಸಿದ್ದೀನಿ. ಇಂತಹ ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾವು ಇನ್ವೆಸ್ಟ್ ಮಾಡುವಾಗ ಕಡಿಮೆ ವೈಟೇಜ್ ಅನ್ನ ಕೊಡಬೇಕು ನಮ್ಮ ಪೋರ್ಟ್ಫೋಲಿಯೋದಲ್ಲಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಒನ್ ಆರ್ ಟೂ ಪರ್ಸೆಂಟ್ ಅಥವಾ three percent up to five percent. Micro cap stock ಅಂದ್ರೆ ನಾವು ಫೈವ್ ಪರ್ಸೆಂಟ್ ಗಿಂತ ಜಾಸ್ತಿ ವೈಟೇಜ್ ಅನ್ನ ಕೊಡೋದು ಅಷ್ಟೊಂದು ಒಳ್ಳೇದಲ್ಲ. So one or two percent okay, ಅಥವಾ ಸ್ವಲ್ಪ ರಿಸ್ಕ್ ತಗೊಳ್ತೀನಿ ಅಂದ್ರೆ ತ್ರೀ ಪರ್ಸೆಂಟ್ ವರೆಗೂ ಕೂಡ ಬೇಕಿದ್ರೆ ವೈಟೇಜ್ ಕೊಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು, ಯಾಕಂದ್ರೆ ರಿಸ್ಕ್ ಜಾಸ್ತಿ ಇರುವಂತದ್ದೇ, ಅದರಲ್ಲಿ ಡೌಟ್ ಇಲ್ಲ. ಹಾಗಾಗಿ ಸರಿ ಗೆಳೆಯರೆ, ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.